ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ರಿಗೂ ಶುಭ ಶುಕ್ರವಾರ, ಶುಕ್ರವಾರದ ಶುಭಾಶಯಗಳು. ಇದೇನು ಸ್ಪೆಷಲ್ ಅಂತೀರೇನ್ರಿ, ಗೊತ್ತಾಗ್ತದ. ಈಗ ನೋಡ್ರಿ, ಮೂರು ಗ್ಲಾಸು ಅಕ್ಕಿ, ಒಂದು ಅರ್ಧ ಗ್ಲಾಸು ಉದ್ದಿನಬೇಳೆ ಹಾಕಿ ಹಿಟ್ಟು ರುಬ್ಲಿಕತ್ತೀನಿ ರೀ. ಮತ್ತು ಹಿಟ್ಟು ರುಬ್ಬು ಮುಂದೇನದ ಒಂದು ಮುಷ್ಟಿಯಷ್ಟು ಅವಲಕ್ಕಿ ಹಾಕಿ ರುಬ್ಲಿಕತ್ತೀನಿ ನೋಡ್ರಿ. ಇದನ್ನೇನದ ರಾತ್ರಿನೇ ರುಬ್ಬಿ ಇಟ್ಕೊಂಡಿದ್ದೆ. ಮತ್ತು ನಾಲ್ಕೈದು ತಾಸು ನೆನೀತು ಅಂದ್ರೆ ಭಾಳ ಚಂದ ದೋಸೆ ಆಗ್ತವ. ಅದಕ್ಕೆ ಇದು ಏನಂತೀರೇನ್ರಿ, ಗೊತ್ತದಲ್ರಿ, ಮೆಂತೆ ಹಿಟ್ಟು ಏನು ಮಾಡಿದ್ರಿ ಅಂತ ಕೇಳಿದ್ರಲ್ಲ, ಅದ್ರೊಳಗೆ ಒಂದಿಷ್ಟು ಮೆಂತೆ ಮತ್ತು ಬೆಲ್ಲ ಎರಡೂ ಕಲಸಿದ್ರಲ್ಲ ನಮ್ಮ ಮನೆಯವರು, ಅದನ್ನು ಆ್ಯಡ್ ಮಾಡಿದ್ದೀರಿ. ಅಂದ್ರೆ ಮೆಂತೆ ದೋಸೆ ಮಾಡ್ಲಿಕತ್ತೀನಿ ನೋಡ್ರಿ. ಮಸ್ತ್ ಟೇಸ್ಟ್ ಮಾತ್ರ ಸೂಪರಾಗಿ ಆಗಿದ್ದು ರೀ. ಮತ್ತು ನಾನು ದಪ್ಪಾಗಿ ಮಾಡೀನಿ, ಆದರೆ ಇವು ತೆಳ್ಳಗೆ ಮಾಡಿದ್ರು ಟೇಸ್ಟ್ ಆದವು ರೀ. ಅದನ್ನು ವಿಡಿಯೋ ಮಾಡಿಲ್ಲ, ತೆಳ್ಳಗೂ ಬರ್ತಾವ್ರಿ ಪೇಪರ್ ದೋಸೆ ಟೈಪು. ಈಗ ದೋಸೆ ಹೆಂಗಾಗ್ಯಾವ ನೋಡೇ ಬಿಡೋಣಂತ್ರಿ. ಚಟ್ನಿ ಮಾಡ್ಕೊಳಗತ್ತೀನಿ ರೀ. ಈಗ ಪುದೀನ ಚಟ್ನಿ ಎರಡು ಕಟ್ಟು ಪುದೀನ ತಗೊಂಡೆ. ಮೊದಲು ಆರಿಸಿ ತೊಳೆದು ಅದರೊಳಗೇನದ ಒಂದು ನಾಲ್ಕೈದು ಹಸಿಮೆಣಸಿನ್ಕಾಯಿ, ಹಸಿ ಶೇಂಗಾ ಹಾಕಿ ಸ್ವಲ್ಪ ಬಿಸಿ ಮಾಡಿದೆ. ಅದರೊಳಗೇನು ಎಣ್ಣೆ ಅದು ಏನೂ ಹಾಕಿಲ್ರಿ, ಹಂಗೆ ಬಿಸಿ ಮಾಡಿಕೊಂಡೆ. ಅದನ್ನಿಂದ ಆರಿದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ ಹಾಕಿ, ಸ್ವಲ್ಪ ಬೆಲ್ಲ ಹಾಕಿ ಮಿಕ್ಸಿ ಮಾಡಿಬಿಡ್ತೀನಿ. ಮಸ್ತ್ ಟೇಸ್ಟಿಯಾದ ಪುದೀನ ಚಟ್ನಿ ರೆಡಿ ಆಗ್ತದೆ. ಹಂಗೆ ಮೆಂತೆ ದೋಸೆನೂ ಅದ್ರ ಜೊತೆಗೆ ಎರಡೂ ಕೂಡ ಆರೋಗ್ಯಕ್ಕೆ ಬಹಳ ಒಳ್ಳೇದ್ರಿ. ಮತ್ತು ಏನೇ ಮಾಡಿದರೂ ಒಂದು ಹೆಲ್ದಿ ವೇ ಇರಬೇಕು, ಪಾಸಿಟಿವ್ ಥಾಟ್ ಇರಬೇಕು ಅನ್ನೋದು ನನ್ನ ವಿಚಾರ. ಅದಕ್ಕೆ ಏನೇ ಮಾಡಿದರೂ ಒಂದು ಹೆಲ್ದಿ ವೇ ಒಳಗೆ, ಅದ್ರೊಳಗೆ ಯಾವ್ದು ಮೈದಾ ಅನ್ರಿ, ಸಕ್ಕರೆ ಅನ್ರಿ, ಈಗೆಲ್ಲ ಹೊರಗೆ ನೋಡ್ತೀವಿ, ನೀವು ಕೂಡ ಆ್ಯಡ್ ಮಾಡಂಗಿಲ್ಲ, ಮಾತು ಹೇಳಲಿಕತ್ತೀನಿ. ಈ ಥರ ಇರ್ತದೆ ನೋಡ್ರಿ. ದೋಸೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡೋಣಂತ. ಇವನ್ನ ಸ್ವಲ್ಪ ದಪ್ಪ ದೋಸೆನೇ ಮಾಡ್ತೀನಿ ರೀ, ತೆಳ್ಳಗೂ ಬರ್ತಾವ. ಆಮೇಲೆ ಮಾಡಿ ನೋಡಿದೆ, ಮಸ್ತಾಗಿ ಬಂದು. ಅದಕ್ಕೆ ದಪ್ಪ ದೋಸೆನೇ ನಮ್ಮ ಮನೆಯೊಳಗೆಲ್ಲ ಇಷ್ಟಪಟ್ಟರು. ಮತ್ತು ಡಬ್ಬಿಗೂ ಅವೇ ಚಲೋ ಅನ್ನಿಸ್ತಾವ. ಎಲ್ಲರೂ ಒಂದು ಎರಡು ಮೂರು ನಾಲ್ಕು ಸಣ್ಣ ಸಣ್ಣ ಕಟ್ಕೊಂಡು ಹೋಗ್ಯಾರ್ರಿ. ಈಗ ದೋಸೆ ಸ್ಟಾರ್ಟ್ ಮಾಡೋಣ. ಫಸ್ಟ್ ದೋಸೆ ಅಂತೂ ನಿಮ್ಗೆ ಗೊತ್ತೇ ಅದ, ಪ್ರಾಣಿ ಪಕ್ಷಿಗಳಿಗೆ ಹಾಕ್ತೀವಿ ನಾವು. ಒಂದು ಚಪಾತಿ ಅನ್ರಿ, ಭಕ್ರಿ ಅನ್ರಿ, ಒಂದು ದೋಸೆ ಅನ್ರಿ, ಫಸ್ಟ್ ಯಾವಾಗಲೂ. ಈಗೇನದ ದೋಸೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ವಲ್ಪ ದಪ್ಪನ ದೋಸೆ ಮಾಡಿದ್ರೆ ಅದ್ರ ಮೇಲೆ ತುಪ್ಪ ಹಾಕಿದ್ರೆ ಮತ್ತು ಅವು ಆರಿದ ಮೇಲೂ ಟೇಸ್ಟ್ ಹತ್ತಾವ್ರಿ. ಭಾಳ ದಪ್ಪ ಮಾಡಬಾರ್ದ್ರಿ. ನೋಡ್ರಿ, ಈಗ ಚಟ್ನಿ ಎಲ್ಲ ಆರೇದ್ರಿ. ಇದನ್ನು ಆರಿಸಿ ಮಿಕ್ಸಿಗೆ ಹಾಕ್ತೀನಿ. ಇದ್ರೊಳಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ, ಸ್ವಲ್ಪ ಬೆಲ್ಲ ಹಾಕಿ ಮಿಕ್ಸಿ ಹಾಕ್ತೀನಿ ರೀ. ಮೆಂತೆ ದೋಸೆನೇ ಹಂಗರಿ, ಅವು ಸ್ಮೂತ ಆಗ್ತಾವ. ಮತ್ತು ಊರಿಗೆ ಹೋಗ್ಬೇಕಾದ್ರೆ ಮತ್ತು ಇವನ್ನ ಕಟ್ಕೊಂಡು ಹೋದ್ರೆ ಭಾಳ ಟೇಸ್ಟ್ ಅನ್ನಿಸ್ತಾವ. ನಾವು ಒಂದು ಸಾರಿ ಕಟ್ಕೊಂಡು ಹೋಗಿದ್ವಿ, ಊರಿಗೆ ಹೋಗ್ಬೇಕಾದ್ರೆ ಮತ್ತು ಅಷ್ಟು ನಮ್ಗೊಬ್ಬರು ಮುಸ್ರಿ ಚಪಾತಿ ಭಕ್ರಿ ಒಲ್ಲೆ ಅಂತಿರ್ತಾರೆ, ಅಂಥವ್ರಿಗೆ ನಡೀತದೆ. ಅವರವರ ವಿಚಾರಧಾರೆಗೆ. ಕೆಲವೊಬ್ಬರು ದೋಸೆ ಒಯ್ಬಾರ್ದು ಊರಿಂದ ಊರಿಗೆ ಅಂತಾರೆ. ಮತ್ತು ಈಗೆಲ್ಲ ಮಕ್ಕಳಿಗೆ ದೂರ ಊರಿಗೆ ಹೋದಂಗೆ ಹೋಗ್ತಿರ್ತಾರೆ ಸ್ಕೂಲಿಗೆಲ್ಲ, ದೋಸೆನೇ ಕಟ್ಟಿ ಕೊಡ್ತೀವ್ರಿ. ಅವೆಲ್ಲ ಅದೇ ಹೇಳ್ತೀನಲ್ಲ, ನಮ್ಮ ನಮ್ಮ ವಿಚಾರಕ್ಕೆ ಬಿಟ್ಟದ್ದು. ಈಗ ಚಟ್ನಿ ಏನದ ಮಿಕ್ಸಿಗೆ ಹಾಕೊಂಡು ಸ್ವಲ್ಪ ನೀರು ಹಾಕಿರ್ತೀನಿ ರೀ. ಮಿಕ್ಸಿಗೆ ಹಾಕ್ಬೇಕಾದ್ರೆ ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡಿಬಿಡ್ತೀನಿ. ನೋಡ್ರಿ, ದೋಸೆ ನೋಡಿದ್ರೇನೆ ಅನಿಸ್ಲಿಕತ್ತದ ಎಷ್ಟು ಸ್ಮೂತಾಗಿ ಬಂದಾವ, ಮೃದುವಾಗಿ ಬಂದಾವ ಅಂಥೇಳಿ. ಈಗ ಒಂದಿಷ್ಟು ಚಟ್ನಿ ಪುಡಿ, ಪುಟಾಣಿ ಪುಡಿ ಕಲಿಸಿ ಅದರೊಳಗೇನದ ನೀರೊಳಗೆ ಕಲಿಸ್ತೀನಿ ರೀ. ಮಜ್ಜಿಗೆ ಒಳಗೆ ಕಲಿಸಿದ್ರೂ ನಡೀತದ. ಸ್ವಲ್ಪ ಒಗ್ಗರಣೆ ಒಂದಿಷ್ಟು ಚಟ್ನಿಗೆ ಆಗ್ತದ, ಒಂದಿಷ್ಟು ಪುಟಾಣಿ ಪುಡಿ ಕಲಸಿನಲ್ರಿ. ಪುಟಾಣಿ ಒಳಗೆ ಉಪ್ಪು ಖಾರ ಜೀರಿಗೆ ಹಾಕಿ ಮಿಕ್ಸಿ ಮಾಡ್ಕೊಂಡಿದ್ದೆ. ಅದಕ್ಕಿಷ್ಟು ಒಂದಿಷ್ಟು ಒಗ್ಗರಣೆ ಹಾಕಿ ನೀರು ಹಾಕಿಬಿಟ್ರೆ ಎರಡು ಚಟ್ನಿ ರೆಡಿ ಆಗ್ತವೆ. ಯಾವುದು ಬೇಕಾದರೂ ತಿನ್ಬೋದು. ಮತ್ತು ಇವೆರಡೂ ಚಟ್ನಿಗಳು ಈ ಬೇಸಿಗೆಗೆ ಅಷ್ಟು ಲಘು ಕೆಡಂಗಿಲ್ರಿ. ಹೆಂಗೆ ಹಸಿ ಕೊಬ್ಬರಿ ಇದು ಚಟ್ನಿ ಭಾಳ ಜಲ್ದಿ ಕೆಟ್ಟ ಹೋಗ್ಬಿಡ್ತದ್ರಿ. ಇದು ಹಂಗೇನು ಆಗಂಗಿಲ್ರಿ. ಮಧ್ಯಾಹ್ನ ತನಕನೂ ಮೂರು ನಾಲ್ಕರ ತನಕನೂ ಚಲೋನೇ ಇರ್ತಾವೆ ಎರಡು. ನೋಡ್ರಿ ಈಗ ಹೆಂಗಾಗ್ಯಾವ ಅಂಥೇಳಿ ಟೇಸ್ಟ್ ನೋಡೇ ಬಿಡೋಣಂತ. ನೋಡ್ರಿ, ನೋಡಿದ್ರೇನೆ ಅನಿಸ್ಲಿಕತ್ತದ ಎಷ್ಟು ಸ್ಮೂತಾಗಿ ಬಂದಾವ ಅಂಥೇಳಿ. ಒನ್ ಬೈಟ್ ನೋಡಿ ಹೆಂಗಾಗ್ಯದ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಮೆಂತೆ ಹಿಟ್ಟು ಇನ್ನೊಂದಿಷ್ಟು ಅದ ರೀ. ಸ್ವಲ್ಪ ದೋಸೆ ಆಯಿತು, ಇನ್ನೂ ಸ್ವಲ್ಪ ಏನು ಮಾಡ್ತೀನಿ ಅದನ್ನು ಕೂಡ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ರೀ. ಇನ್ನು ಇದು ಈಗ ನೋಡ್ಲಿಕ್ಕತ್ತದ್ದು ನಿನ್ನೆ ವಿಡಿಯೋ ರೀ, ನಿನ್ನೆ ಸಾಯಂಕಾಲದ ವಿಡಿಯೋ. ಈಗ ಇವತ್ತಿನ ವಿಡಿಯೋ. ಈಗ ಸಮಯ ನಾಲ್ಕು ಹದಿನೈದು ಆಗ್ಯದ್ರಿ. ಇವತ್ತ ಬಹಳ ಜಲ್ದಿ ಎದ್ದಿದ್ದೆ ರೀ ನಾನು. ಮತ್ತು ರಾತ್ರಿ ಕೂಡ ಎಲ್ಲ ಶುಕ್ರವಾರ ಅಂದ್ರೆ ಹಂಗೇನ್ರಿ ಹಬ್ಬ ನನಗೆ, ಎಲ್ರಿಗೂ ಕೂಡ ಹಂಗ ಅಂತ ಅನಿಸ್ತದ. ಯಾಕಂದ್ರೆ ನೆಕ್ಸ್ಟ್ ಡೇ ಪೂಜಾ, ಲಕ್ಷ್ಮೀ ಪೂಜಾ, ಲಕ್ಷ್ಮೀನಾರಾಯಣರ ಪೂಜೆ ಎಲ್ಲ ಇರ್ತದ. ಅದ್ರ ಸಲುವಾಗಿ ರಾತ್ರಿ ಆಲ್ಮೋಸ್ಟ್ ಎಲ್ಲ ರೆಡಿ. ರೆಡಿ ಅಂದ್ರೆ ದೇವ್ರ ವಸ್ ಏನೇನು ಬೇಕು, ಹೂವು ಅನ್ರಿ, ಗೆಜ್ಜೆ ವಸ್ತ್ರ ಅನ್ರಿ, ತುಪ್ಪದ ಬತ್ತಿ ಅನ್ರಿ, ಮಡಿಲೆ ಹಾಕೊಳ್ಳೋದನ್ರಿ, ಎಲ್ಲಾನೇ ಕ್ಲೀನ್ ಮಾಡಿ ಅಡುಗೆ ಮನೆ ಮಲ್ಕೊಂಡ್ಬಿಟ್ಟಿರ್ತೀನಿ. ಹಿಂಗಾಗಿ ನೆಕ್ಸ್ಟ್ ಡೇ ನನಗೆ ಬಹಳ ಕೆಲಸ ಇರಂಗೇ ಇಲ್ರಿ. ಕಸ ಹುಡ್ಕೊಂಡು ಒಂದು ಒದ್ದಿ ಅರ್ಬಿಲಿ ಒಂದಿಷ್ಟು ಅಡುಗೆ ಮನೆ ಒರೆಸ್ಕೊಂಡು ಸ್ಟಾರ್ಟ್ ಮಾಡಿಬಿಡೋದು ಇಷ್ಟೇ ಇರ್ತದೆ. ಈಗ ರಂಗೋಲಿ ಹಾಕೋತ ಒಂದು ಮುಂಜಾನೆಯ ಮಾತು ಹೇಳುಣ್ರಿ. ನಮ್ಮ ಬಳಿ ಸಾಧ್ಯವಿಲ್ಲ ಎನ್ನುವುದು ಯಾವುದೂ ಇಲ್ಲ. ನಮ್ಮ ಬಳಿ ಸಾಧ್ಯವಿಲ್ಲ ಎನ್ನುವುದು ಯಾವುದೂ ಇಲ್ಲ. ಮನಸ್ಸು ಅಂಜುತ್ತದೆ ಅಷ್ಟೇ. ಧೈರ್ಯ ಮಾಡಿ ಮುಂದೆ ಸಾಗಿ. ಗೆದ್ದರೆ ಇನ್ನೊಬ್ಬರಿಗೆ ಪಾಠ ಹೇಳಿಕೊಡಬಹುದು, ಸೋತರೆ ನಾವೇ ಪಾಠ ಕಲಿಯಬಹುದು. ಅದು ಹೆಲ್ದಿ ವೇ ಒಳಗಿರಬೇಕು, ಒಳ್ಳೆಯ ವಿಚಾರಧಾರೆಯಾಗಿರಬೇಕು. ನಾವು ಒಳ್ಳೆಯ ಕೆಲಸಕ್ಕೆ ಹೋಗಬೇಕಾದ್ರೆ ಈ ಅನುಭವಗಳು ಇರ್ತಾವೆ. ಸೋತ್ರೂ ಕೂಡ ಒಳ್ಳೆಯ ಪಾಠವನ್ನು ಕಲಿತೀವಿ, ಇನ್ನೊಂದ್ಸರಿ ಹಿಂಗೆ ಮಾಡಬಾರ್ದು ಅಂಥೇಳಿ. ಮತ್ತು ಯಾವ ಥರನಾಗಿ ಹೋಗ್ಬೇಕನ್ನೋ ಟ್ರಿಕ್ಸು ಗೊತ್ತಾಗ್ತದೆ. ಅದೇ ಗೆದ್ರ ಇನ್ನೊಬ್ಬರಿಗೆ ಪಾಠವನ್ನು ಹೇಳಿಕೊಡುವಷ್ಟು ಜ್ಞಾನ ನಮ್ಮಲ್ಲಿ ತನ್ನಂದ ತಾನೇ ತನ್ನ ತಾನೇ ಬರ್ತದ ಅಂತಾರಲ್ಲ, ಹಂಗಾಗ್ತದ್ರಿ. ನೋಡ್ರಿ ಇವತ್ತಿನ ರಂಗೋಲಿ ಹೆಂಗಾಗ್ಯದ. ಇವತ್ತಿನ ರಂಗೋಲಿ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಯಾಕಂದ್ರೆ ಮುಂಜಾನೆ ಸಮಯದಲ್ಲಿ ಹಂಗ ನೋಡ್ರಿ, ಯಾವುದೇ ರಂಗೋಲಿ ನಾವು ಕಲಿತು ಪ್ರಾಕ್ಟೀಸ್ ಮಾಡಿ ಹಾಕಬೇಕು ಅಂತ ಹಂಗೇನು ಇರಂಗಿಲ್ರಿ. ಅದು ಲೇಟ್ ಆದಂಗೆಲ್ಲ ಸ್ವಲ್ಪ ಲೇಟ್ ಆಯ್ತು ಅಂತ ತಿಳ್ಕೊರಿ. ನನಗೊಮ್ಮೆ ನಾವು ಸಂಡೇದು ಲೇಟಾಗಿ ಹಾಕ್ತಿರ್ತೀನಲ್ಲ, ಒಟ್ಟ ತಲೆ ಒಳಗೆ ಬರಂಗೇ ಇಲ್ರಿ. ಯಾ ರಂಗೋಲಿ ಹಾಕ್ಲಿ ಎಂಥದ್ದು ಹಾಕ್ಲಿ ಅನ್ಕೋತ ಕೂಡ್ತೀವಿ. ಅದೇ ಮುಂಜಾನೆ ಎಷ್ಟು ಅರ್ಲಿ ಮಾರ್ನಿಂಗ್ ನಾ ಹಾಕ್ತಿರ್ತೀನಿ, ತನ್ ತಾನೇ ಕೈ ಹೊಂಟ್ಬಿಡ್ತದ್ರಿ. ಅಂದ್ರೆ ಮುಂಜಾನೆ ಯಾಕೆ ಹಂಗೆ ಅಂತಂದ್ರೆ ಮುಂಜಾನೆಯ ವಾತಾವರಣ ಅಷ್ಟು ಪ್ರಶಾಂತವಾಗಿ ಇರ್ತದ. ಯ ಮತ್ತು ಮೈಂಡು ಕೂಡ ಒಳ್ಳೆಯ ಕಡೆಗೆ ವಿಚಾರಧಾರೆ ಮಾಡ್ತಿರ್ತದೆ ನೋಡ್ರಿ. ವಿಚಾರ ನಮ್ಮ ವಿಚಾರಗಳು ನೆಗೆಟಿವ್ ಥಾಟ್ಸ್ ಒಟ್ಟ ಇರಂಗಿಲ್ರಿ ಅರ್ಲಿ ಮಾರ್ನಿಂಗ್ ಹೇಳೋದ್ರಿಂದ. ಅದು ಎಷ್ಟು ಪ್ರಾಫಿಟ್ ಅಂತಂದ್ರೆ ನಿನ್ನೆ ನಾವು ಅಂದ್ವಿ ರಂಗೋಲಿ ಬಗ್ಗೆ, ದೇವ್ರ ಬಗ್ಗೆ, ವಾಕಿಂಗ್, ಯೋಗ ಬಗ್ಗೆ, ಮತ್ತು ಹೆಲ್ದಿ ವೇ ಅಡಿಗೆಗಳ ಬಗ್ಗೆ ಎಷ್ಟು ಮಾತಾಡಿದ್ರು ಕಡಿಮೆನೇ, ಮುಗಿಯಂಗೆ ಇಲ್ಲ ಅಂತ ಅಂತೀವಲ್ರಿ. ಹಂಗೆ ನೋಡ್ರಿ ಇದನ್ನು ಕೂಡ ಮುಂಜಾನೆಯ ವಾತಾವರಣ ಎಷ್ಟು ನಮ್ಗೆ ಪಾಸಿಟಿವ್ ಥಾಟ್ಸನ್ನು ಕೊಡ್ತದ ಅಂತಂದ್ರೆ ಕೆಟ್ಟ ವಿಚಾರಗಳಿಗೆ, ನೆಗೆಟಿವ್ ಥಾಟ್ಸಿಗೆ ಅದಕ್ಕೆ ಎಂಟ್ರಿನೇ ಇರಂಗಿಲ್ರಿ ತಲೆ ಒಳಗೆ. ಅದ್ರ ಸಲುವಾಗಿ ರೀ ಲಘು ಹೇಳ್ಬೇಕ್ರಿ. ಯಾಕಂದ್ರೆ ನಮ್ಮ ಆರೋಗ್ಯ ಕೂಡ ನಮ್ಮ ವಿಚಾರಧಾರೆಗಳಿಗೆ ತಕ್ಕಂತೆ ನಾವು ಯಾವಾಗ ನೆಗೆಟಿವ್ ಥಾಟ್ಸ್ ಸ್ಟಾರ್ಟ್ ಆಗ್ತಾವ ನಮ್ಮ ಆರೋಗ್ಯನೂ ಹೇರಾಪ್ರಿ. ನಮ್ಗಂದ್ರೆ ನೆಮ್ಮದಿ ಇರಂಗಿಲ್ಲ, ಒಂದಕ್ಕೊಂದು ಒಂದಕ್ಕೊಂದು ಸ್ಟಾರ್ಟ್ ಆಗ್ತಾವ್ರಿ. ಅದೇ ಎಷ್ಟು ಅರ್ಲಿ ಮಾರ್ನಿಂಗ್ ಎದ್ದು ವಾಕಿಂಗ್ ಅನ್ರಿ, ದೇವ್ರ ಪೂಜೆ ಅನ್ರಿ, ರಂಗೋಲಿ, ಮನೆ ಮುಂದೆ ತಳಿ ರಂಗೋಲಿ ಇವೆಲ್ಲ ಮಾಡೋದ್ರಿಂದ ಮನಸ್ಸು ಶಾಂತ ಪ್ರಶಾಂತವಾಗೇ ಇರ್ತದೆ. ಸಿಟ್ಟು ಬರೋದು ಇವ್ಯಾವೂ ಇರಂಗಿಲ್ರಿ. ಹಂಗೆ ಅದಕ್ಕೆ ಅರ್ಲಿ ಮಾರ್ನಿಂಗ್ ಬಗ್ಗೆ ಎಷ್ಟು ಮಾತಾಡಿದ್ರು ಕಡಿಮೆನೇ ನೋಡ್ರಿ. ಪೂಜಾಕ ನಾ ಈಗೀಗಂತೂ ರೀ ವಿಳೆದೆಲೆ ಜಾಸ್ತಿ ಹೊರಗಿನ ತರೋದೇ ಕಡಿಮೆ ಮಾಡಿಬಿಟ್ಟಿವ್ರಿ, ಇಲ್ಲಿವೇ ತೊಗೊಂಡ್ಬಿಟ್ಟಿರ್ತೀನಿ. ಈಗ ಲಕ್ಷ್ಮೀ ಪೂಜಾಕ ಇಲ್ಲಿ ವಿಳೆದೆಲೆನೇ ತೊಗೊಂಡೇನಿ ನೋಡ್ರಿ. ಸಣ್ಣ ಸಣ್ಣ ಅವ ಜವಾರಿ ವಿಳೆದೆಲೆ ಅವರಿ ನೋಡ್ರಿ. ಇವತ್ತಿನ ಪೂಜಾ ಹೆಂಗಾಗ್ಯದ. ಶುಕ್ರವಾರದ್ದು ಒಂದು ಸ್ವಲ್ಪ ಸ್ಪೆಷಲ್ ಪೂಜಾ ಇದ್ದೇ ಇರ್ತದ, ನಿಮಗೆಲ್ಲ ಗೊತ್ತೇ ಅದ. ಇವತ್ತು ಶ್ರೀಚಕ್ರನೂ ಹಾಕೀನ್ರಿ ನಾನು. ಶ್ರೀಚಕ್ರ ಜಾಸ್ತಿ ಮೇಲ್ಗಡೆನೆ ಹಾಕಿರ್ತೀನಿ ರೀ, ಇಲ್ಲಿ ಮ್ಯಾಲದ ಅಲ್ರಿ ಅಲ್ಲಿ ಹಾಕಿರ್ತೀನಿ. ಹಿಂಗಾಗಿ ನಿಮಗೆ ನೋಡ್ಲಿಕ್ಕೆ ಸಿಗಂಗಿಲ್ಲ. ಇವತ್ತೇನು ಮಾಡೀನಿ, ಕಲರ್ ಫಿಲ್ ಮಾಡಬೇಕು ಒಂಚೂರು ಅಂತ ತಿಳ್ಕೊಂಡು ಕೆಳಗಡೆಗೆ ಹಾಕೀನ್ರಿ. ಬಾರೇ ವೆಂಕಟರಮಣಿ ಶ್ರೀ ಶ್ರೀದೇವಿ, ಬಾರೇ ವೆಂಕಟರಮಣಿ, ಬಾರೇ ವೆಂಕಟರಮಣಿ ಶ್ರೀ ಶ್ರೀದೇವಿ, ಬಾರೇ ವೆಂಕಟರಮಣಿ, ಬಾರೇ ವೆಂಕಟರಮಣಿ ಪಾರಾಯಣ ಕೇಳೆ, ಬಾರೇ ವೆಂಕಟರಮಣಿ ಪಾರಾಯಣ ಕೇಳೆ, ಚಾರುವದನ ಉಪಹಾರ ಕಾಲಕ್ಕೆ ನಿತ್ಯ ಬಾರೇ ವೆಂಕಟರಮಣಿ. ನೋಡ್ರಿ ಈಗ ಅಡಿಗೆ ಏನು ಇವತ್ತು ಅಂತಂತೀರೇನ್ರಿ? ಕೋಸಂಬರಿ ಪಾನಕ ಅಂತೂ ಮಾಡೀನ್ರಿ.
ಇವತ್ತು ಲಕ್ಷ್ಮೀ ದೇವಿಗೆ, ಚೈತ್ರ ಗೌರಿಗೆ ಇಲ್ಲಿ ಒಂದಿಷ್ಟು ಪಲ್ಯ ಇಟ್ಕೊಂಡೀನಿ. ಸೌತೆಕಾಯಿ ಅವ, ಒಂದೆರಡು ಗಜ್ರಿ ಅದ. ಮತ್ತು ಇವತ್ತೇನದ ಪುಷ್ಟಹರ ದಾಲಿಯಾ ಮಾಡ್ಲಿಕತ್ತೀನಿ ರೀ. ಬೆಂಡಿಕಾಯಿ, ಸೌತೆಕಾಯಿ, ಗಜ್ರಿ, ಟೊಮೆಟೊ ಕೂಡಿಸಿ ಬೆಂಡಿಕಾಯಿ ಹುಳಿ ಮಾಡ್ಲಿಕತ್ತೀನಿ ರೀ. ಅದು ಸ್ವಲ್ಪ ಡಿಫ್ರೆಂಟಾಗಿ. ಹುಳಿ ಅಂದ ತಕ್ಷಣ ಎಲ್ಲಾರ ಎಲ್ಲರಿಗೂ ಕಣ್ಮುಂದೆ ಏನು ಬರ್ತದೆ, ಹೆಸರು ಬೇಳೆ ಅಥವಾ ತೊಗರಿ ಬೇಳೆ ಆ್ಯಡ್ ಮಾಡಿ ಹುಳಿ ಮಾಡ್ಲಿಕತ್ತೀನಿ ಅಂತ ತಿಳ್ಕೊತೀರಿ. ಇದು ಹಂಗೆ ಮಾಡ್ಲಿಕತ್ತೀನಿ. ಏನೇನು ಹಾಕೀನಿ ನೋಡ್ರಿ, ಭಾಳ ಟೇಸ್ಟ್ ಆಗ್ತದೆ. ತೊಗರಿ ಬೇಳೆ, ಹೆಸರು ಬೇಳೆ, ಕಡ್ಲಿ ಬೇಳೆ ಏನೂ ಹಾಕೋದು ಬ್ಯಾಡ್ರಿ. ಈಗ ಈ ಕಡೆ ಸೈಡ ಪುಷ್ಟಾರ ದಾಲಿಯಾಕ ಒಗ್ಗರಣೆ ಮಾಡ್ಕೊಳಿಕತ್ತೀನಿ ನಾ. ಮತ್ತು ಇಲ್ಲಿ ಏನದ ಅಲ್ರಿ, ಎರಡು ಸೂಡು ಮೆಂತೆ ತೊಗೊಂಡೀನಿ, ಎರಡಕ್ಕೂ ರೀ. ಒಂದು ಹುಳಿಗೆ ಒಂದು ಸೂಡ, ಒಂದು ಸೂಡು ಏನದ ಇದು ಪುಷ್ಟಾರ ದಾಲದ್ ಮಾಡ್ಲಿಕತ್ತೀನಿಲ್ಲ, ಅದಕ್ಕೊಂದು ಸೂಡು ತೊಗೊಂಡೀನಿ ರೀ. ಬೆಂಡೆಕಾಯಿ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಅದ್ರ ಜೊತೆ ಜೊತೆಗೆ ಇದು ಹುಳಿ ಮಾಡಬೇಕು ಅಂತಂದ ತಕ್ಷಣ ಅದು ಲೋಳೆ ಲೋಳೆ ಬರ್ತದೆ ಅಂಥೇಳಿ ಎಲ್ರಿಗೂ ಇರ್ತದೆ. ಅದಕ್ಕೆ ಏನು ಮಾಡ್ಬೇಕ್ರಿ, ಅದನ್ನು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಐದು ನಿಮಿಷದವರೆಗೂ ಫ್ರೈ ಮಾಡ್ಕೊಂಬಿಡೋದು. ಅಷ್ಟು ನಾವೇನು ಹೆಚ್ಚಿಟ್ಕೊಂಡಿರ್ತೀವಲ್ಲ, ನಮ್ಗೆ ಉದ್ದುದ್ದು ಬೇಕಂದ್ರೆ ಉದ್ದನ್ನು, ಇಲ್ಲ ಸಣ್ಣ ಸೈಜ್ ಬೇಕಂದ್ರೆ ಸಣ್ಣ ಸೈಜ್, ನಮ್ಗೆ ಹೆಂಗೆ ಬೇಕೋ ಆ ಶೇಪ್ ಒಳಗೆ ಆ ಸೈಜ್ ಒಳಗೆ ಕಟ್ ಮಾಡಿಕೊಂಡು ಅದನ್ನು ಒಂದು ಎರಡು ಸ್ಪೂನು ಎಣ್ಣೆ ಹಾಕಿ ಅಷ್ಟು ಫ್ರೈ ಮಾಡಿ ಎಣ್ಣೆ ಒಳಗೆ ತಕ್ಕೊಂಡು ಬಿಡೋದು ನೋಡ್ರಿ. ಯಾಕಂದ್ರೆ ಇದು ಮತ್ತು ಹುಳಿ ಒಳಗಂದ್ರೆ ಲೋಳೆ ಲೋಳೆ ಆಗ್ತದೆ. ಅದ್ರ ಸಲುವಾಗಿ ಹಂಗೆ ಆಗಬಾರ್ದು ಅಂಥೇಳಿ ಒಂದಿಷ್ಟು ಬಿಸಿ ಮಾಡಿ ತಕ್ಕೋತೀನಿ. ಈ ಕಡೆ ಸರ ಈ ಕಡೆ ಸೈಡ ಒಗ್ಗರಣೆ ಮಾಡ್ಲಿಕತ್ತೀನಿ. ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು, ಕರಿಬೇವು ಹಾಕಿ ಅದರೊಳಗೆ ಏನದ ಇದು ನೆನೆ ಇಟ್ಟಿದ್ದೆ ರೀ. ಸ್ನಾನ ಆದ ತಕ್ಷಣನೇ ನೆನೆ ಇಟ್ಬಿಟ್ಟಿದ್ದೆ. ಅಂದ್ರೆ ಪೂಜೆ ಎಲ್ಲ ಮುಗಿಬೇಕು ಅಂತಂದ್ರೆ ಒನ್ ಆ್ಯಂಡ್ ಹಾಫ್ ಅವರೇ ಆಗ್ತದೆ. ಅದ್ರ ಸಲುವಾಗಿ ಅಲ್ಲಿವರೆಗೂ ಇದು ದೀಡ್ ತಾಸುವರೆಗೂ ನೆನೀತದ ಅಂತ ತಿಳ್ಕೊಂಡು ನೆನೆ ಇಟ್ಟಿದ್ದೆ. ಅದ್ರೊಳಗೆ ಮತ್ತು ಒಗ್ಗರಣೆ ಒಳಗೆ ಮೆಂತೆ ಸೂಡು ಹಾಕೀನಿ. ಎಲ್ಲ ಚೆಂದಾಗಿ ಕೈ ಆಡಿಸಿ ಅದರೊಳಗೆ ಇದು ನೆನೆ ಇಟ್ಕೊಂಡ ಪುಷ್ಟಹರ ದಾಲಿಯ ದಾಲ್ ಏನದ ಅಷ್ಟು ಅದರೊಳಗೆ ಹಾಕಿ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಕುದಿಲಿಕ್ಕಿಟ್ಟಿನಿ. ಮತ್ತು ಬೆಂಡೆಕಾಯಿ ಫ್ರೈ ಮಾಡಿ ತಕ್ಕೊಂಡು ಈಗೇನದ ಒಂದು ಎರಡು ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು, ಕರಿಬೇವು ಹಾಕಿ ಒಂದು ಸೂಡು ಮೆಂತೆ ಪಲ್ಯ, ಹಾಗೆ ಟೊಮೆಟೊ, ಸೌತೆಕಾಯಿ ಹಾಕಿ ಎಲ್ಲಾನು ಚೆಂದಾಗಿ ಫ್ರೈ ಮಾಡ್ಕೋತೀನಿ ರೀ. ಬೇಯಿಸ್ಕೋತೀನಿ. ಬೇಯಿಸ್ಕೊಂಡು ಎರಡಕ್ಕೂ ಈ ಕಡೆ ಪುಷ್ಟಹರ ದಾಲಕ್ಕೆ ಮತ್ತು ಹುಳಿಗೆ ಎರಡಕ್ಕೂ ಉಪ್ಪು, ಖಾರ, ಮಸಾಲೆ ಪುಡಿ ಎಷ್ಟು ಬೇಕೋ ಅಷ್ಟು, ಸ್ವಲ್ಪ ಬೆಲ್ಲ, ಒಂಚೂರು ಬೆಲ್ಲ ಹಾಕಿ, ಯಾಕಂದ್ರೆ ಅದೊಂದು ಟೇಸ್ಟೇ ಬೇರೆ ಬರ್ತದ್ರಿ. ಮತ್ತು ಒಬ್ಬೊಬ್ಬರಿಗೆ ಅನ್ನಿಸ್ತಿರ್ತದ, ಇದು ಹುಳಿ ಟೊಮೆಟೊ ಹಾಕಿ ನೀವು ಹಿತ್ತಾಳಿ ಬಂಡಿ ಒಳಗೆ ಮಾಡ್ತಿರಲ್ಲ ಅಂಥೇಳಿ. ಅಷ್ಟಕ್ಕೆ ನಡೀತದ್ರಿ. ಮತ್ತು ಅದರೊಳಗೆ ಇಡಬಾರ್ದು, ಮಾಡಿ ಮಾಡಿ ಒಂದು ಅರ್ಧ ಗಂಟೆಯವರೆಗೂ ನಡೀತದೆ, ಆಮೇಲೆ ತೆಗಿಯೋದು.
ಇದನ್ನ ಒಂದು ಸರಿ ನಾನು ಮಾಡಿದ್ದೆ ರೀ, ಆವಾಗ ವಿಡಿಯೋ ಮಾಡಿದ್ದಿಲ್ಲ. ಯಾಕಂದ್ರೆ ಮತ್ತು ದೋಸೆನೋ ವಿಡಿಯೋ ಆವಾಗ ಅಪ್ಲೋಡ್ ಮಾಡಿತ್ತು, ಸಂಡೇ ಈವ್ನಿಂಗ್ ಮಾಡಿದ್ದೆ, ಆವಾಗ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದಿಲ್ಲ, ಟೇಸ್ಟ್ ಆಗಿತ್ತು. ಅದ್ರ ಸಲುವಾಗಿ ಇವತ್ತು ಮಾಡಿದ್ರಾಯ್ತು ಅಂತ ತಿಳ್ಕೊಂಡು, ಮತ್ತು ಇದ್ರೊಳಗೆ ಹುಳಿ ಅಂದ ತಕ್ಷಣ ಒಂಚೂರು ಗಟ್ಟಿ ಆಗ್ಬೇಕಲ್ರಿ, ಅದ್ರೊಳಗೆ ಒಂಚೂರು ಪುಟಾಣಿ ಪೌಡ್ರು ಮತ್ತು ಶೇಂಗಾ ಪುಡಿ ಹಾಕೀನಿ. ನೋಡಿದ್ರೇ ಅನಿಸ್ತದ ನೋಡ್ರಿ ನೀವು, ಅದು ಕುದ್ದ ಮೇಲೆ ಗೊತ್ತಾಗ್ತದೆ ಎಷ್ಟು ಟೇಸ್ಟ್ ಅಂತ ಹೇಳಿ ನೋಡಿದ ತಕ್ಷಣನೇ ಅನಿಸ್ತದೆ. ಮತ್ತು ಇದ್ರೊಳಗೆ ಇದೊಂದು ಡಿಫ್ರೆಂಟ್ ಕಾಂಬಿನೇಷನ್, ಅದು ಹಂಗೆ ತಿಂದರೂ ನಡೀತದೆ. ಅದ್ರೊಳಗೆ ಏನ್ರಿ ಒಂದು ತುಪ್ಪ ಹಾಕ್ಕೊಂಡು ಚಟ್ನಿ ಏನಾದರೂ ಇದ್ರೆ ಶೇಂಗಾ ಹಿಂಡಿ ಇಂಥವು ನಾವು ಚಟ್ನಿ ಪುಡಿ ಹಾಕ್ಕೊಂಡು ತಿಂದರೂ ನಡೀತದೆ. ಇದು ಸೈಡ್ ಏನದ ಡಿಫ್ರೆಂಟ್ ಆದ ಹುಳಿ ಮಾಡೋಣ ಅಂತ ತಿಳ್ಕೊಂಡು ಮಾಡೇನ್ರಿ. ಮತ್ತು ಮನೆ ಒಳಗೂ ಎಲ್ಲ ವೆಜಿಟೇಬಲ್ಸ್ ಇದ್ದು, ನಾವಂತೂ ಫ್ರಿಜ್ ಒಳಗೆ ಇಡಂಗಿಲ್ಲ, ಅವು ಏನಿರ್ತಾವೋ ಅವತ್ತ ಖಾಲಿ ಮಾಡ್ತೀವಿ, ಮತ್ತು ನೆಕ್ಸ್ಟ್ ಡೇದ್ದು ಸಾಯಂಕಾಲ ತೊಗೊಂಬರ್ತೀವಿ, ಇಲ್ಲ ಮಾರ್ನಿಂಗ್ ತೊಗೊಂಬರ್ತೀವಿ ರೀ. ಈ ಟೈಪ್ ರುಟೀನ ಫ್ರೆಶ್ ಇದ್ದದ್ದು ತಿನ್ನಿರಿ ನೀವು ಕೂಡ, ಆದಷ್ಟು ಫ್ರಿಜ್ಜನ್ನು ಅವಾಯ್ಡ್ ಮಾಡಿರಿ ಅಂತ ಹೇಳ್ತಾ, ಮತ್ತು ಈಗ ಎರಡು ಕುದಿ ಅಂತೂ ಹಿಡ್ದಾವ, ನಮ್ದು ಎರಡು ನಿಮಿಷನ್ಯಾಗ ರೆಡಿ ಆಗ್ತದೆ. ಹೆಂಗಾಗ್ಯಾವ ಟೇಸ್ಟ್ ನೋಡೇ ಬಿಡೋಣಂತ್ರಿ. ನೀವು ಕೂಡ ಟೇಸ್ಟ್ ನೋಡಿ ಹೆಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಅದು ಅಲ್ಲದೆ ನೀವು ಮನೆ ಒಳಗೆ ಮಾಡಿ ಹೆಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ತೀರಲ್ಲ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.
ಏನ್ ಸವಿ ಆಹ ಏನ್ ಸವಿ ಏನ್ ಸವಿ ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ. ಏನ್ ಸವಿ ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ. ಜನರಿಗೆ ತಿಳಿಯದು ಇದರ್ ಮಹಿಮಾ, ಜನರಿಗೆ ತಿಳಿಯದು ಇದರ್ ಮಹಿಮಾ, ಘನ್ನ ಮಹಿಮ ವಿಷ್ಣು ಸಹಸ್ರನಾಮ. ಆಹ ಏನ್ ಸವಿ ಆಹ ಏನ್ ಸವಿ ಆಹ ಏನ್ ಸವಿ ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ. ಪ್ರಹ್ಲಾದ.